ಮಾಸ್ತಿ ಕರ್ನಾಟಕ ಪಬ್ಲಿಕ್ ಶಾಲೆ ಅತಿ ಹೆಚ್ಚು ದಾಖಲಾತಿ ಹೊಂದಿರುವ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಅದರಂತೆಯೇ ಫಲಿತಾಂಶದಲ್ಲೂ ಸಹ ಈ ಬಾರಿ ಶೇಕಡ ತೊಂಬತ್ತರಷ್ಟು ಹೆಚ್ಚಿನ ಫಲಿತಾಂಶ ಲಭಿಸುವಂತೆ ಮಾಡಬೇಕಾಗಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ನ್ಯೂಸ್ ಫೈವ್ಗೆ ಸ್ವಾಗತ. ಮಾಸ್ತಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಾಸ್ತಿ ಗ್ರಾಮಕ್ಕೆ ಅದರದ್ದೇ ಆದಂತಹ ಇತಿಹಾಸವಿರುವ ಸರ್ಕಾರಿ ಶಾಲೆಗಳ ಪೈಕಿ ಅತಿ ಹೆಚ್ಚು ದಾಖಲಾತಿ ಹೊಂದಿರುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಾಸ್ತಿ ಕೆಪಿಎಸ್ ಶಾಲೆಯು ಇಡೀ ಜಿಲ್ಲೆಯಲ್ಲೇ ಮಾದರಿ ಶಾಲೆ ಎಂಬ ಪ್ರಸಿದ್ಧಿ ಪಡೆದಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು.
ಬಗ್ಗೆ ತುಂಬಾ ಆಸಕ್ತಿಯಿಂದ ಶಾಲೆ ಬಗ್ಗೆ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡು ನನಗೆ ಕೊಟ್ಟಂತ ಜವಾಬ್ದಾರಿನ ತುಂಬಾ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಅಂತೇಳಿ ಈ ಶಾಲೆಯ ಅಧ್ಯಕ್ಷರಾದಂತ ಅಕ್ರಮ್ ಪಾಷ ಅವರು ಒಳ್ಳೆ ಕೆಲಸ ಮಾಡಿದವ್ರನ್ನ ಹೆಚ್ಚಿಗೆ ನಾವು ಮಾತಾಡಲೇಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ನಾನು ಅವ್ರಿಗೂ ಕೂಡ ತುಂಬಾ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳ್ತೀನಿ. ಮತ್ತು ಈ ಮಾಸ್ತಿ ಶಾಲೆಗೆ ಒಂದು ಇತಿಹಾಸ ಇದೆ, ಮಾಸ್ತಿ ಗ್ರಾಮಕ್ಕೆ ಕೂಡ ಅದೇ ಅಷ್ಟೇ ಇತಿಹಾಸ ಇದೆ. ಆದ್ರೆ ಮಾಸ್ತಿ ಗ್ರಾಮದ ಇತಿಹಾಸವನ್ನ ನಮ್ಮ ಮಾಸ್ತಿ ಶಾಲೆ ಕೂಡ ನಮ್ಮ ಜಿಲ್ಲೆಯಲ್ಲಿ ಹೆಸರನ್ನ ಮಾಡಿದೆ. ನನಗೆ ಖುಷಿ ಕೂಡ ಆಗ್ತದೆ. ನನ್ನ ಪ್ರತಿಯೊಂದು ಸಭೆಯಲ್ಲೂ ಕೂಡ ನಾನು ಮಾತಾಡ್ತಾ ಇರ್ತೀನಿ ನಿಮ್ಮ ಮಾಸ್ತಿ ಶಾಲೆಯನ್ನ. ಅತಿ ಹೆಚ್ಚಿಗೆ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಆಗಿರೋದು ಯಾವ ಶಾಲೆ ಅಂದ್ರೆ ಅದು ಮಾಸ್ತಿ ಶಾಲೆ ಅನ್ನೋದು ಒಂದು ಕೀರ್ತಿ ಕೂಡ ಇದೆ ಈ ಕೋಲಾರ ಜಿಲ್ಲೆಯಲ್ಲಿ ಕೂಡ. ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚಿನ ದಾಖಲಾತಿ ಎಲ್ಲಿ ಆಗ್ತಾ ಇದೆ ಅಂದ್ರೆ ಅದು ಮಾಸ್ತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೂ ಕೂಡ ಹೆಮ್ಮೆ ಆಗ್ತದೆ. ನಾನು ಈ ಸರ್ಕಾರಿ ಶಾಲೆಗಳಲ್ಲಿ ಅತಿ ಹೆಚ್ಚಿಗೆ ದಾಖಲಾತಿ ಆಗ್ತಾರಂತ ಶಾಲೆಗಳು ನೋಡಿದಾಗ ನಂಗೆ ತುಂಬಾ ಖುಷಿ. ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ವಾತಾವರಣಕ್ಕೆ ತಂದಿರುವಂತಹ ಶಾಲೆಗಳು ನೋಡಿದಾಗ ತುಂಬಾ ನೋವು ಕೂಡ, ಬೇಜಾರು ಕೂಡ ಆಗ್ತದೆ. ನಾನು ಮೊನ್ನೆ ಒಂದು ಸಭೆಯನ್ನ ಕರೆದಿದ್ದೆ. ನನ್ನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ಶಾಸಕರು ಕೂಡ ಶಾಲೆಯ ಮುಖ್ಯಸ್ಥರನ್ನ, ಹೆಡ್ ಮಾಸ್ಟರ್ಗಳನ್ನ ಕರೆದು, ಡಿ ಒ ಕರೆದು ಒಂದು ಸಭೆ ಮಾಡಿದ್ದು ನಾನೇ ಇರ್ಬೇಕು ಅಂತ ನಾನು ಅನ್ಕೊಂತೀನಿ. ನಾನು ಮೊನ್ನೆ ತಾನೇ ಒಂದು ಸಭೆ ಮಾಡಿದೆ. ಸುಮಾರು ಮುನ್ನೂರ ಇಪ್ಪತ್ತು ಶಾಲೆಯ ಹೆಡ್ ಮಾಸ್ಟರ್ಗಳನ್ನ ಕರೆಸಿ ಸಭೆ ಮಾಡಿದೆ. ಉದ್ದೇಶ ಏನು ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಕೆಲವು ಶಾಲೆ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗ್ತಾ ಇದೆ. ಕೆಲವು ಕಡೆ ಸರ್ಕಾರಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಿದ್ವಿ. ಕಾರಣ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಾಗಿ ಆ ಸಭೆಯನ್ನ ಕರೆದಿದ್ದೆ. ನಮ್ಮ ಮಾಲೂರು ತಾಲೂಕಲ್ಲಿ ಒಂಬತ್ತು ಶಾಲೆಯನ್ನ ಸರ್ಕಾರಿ ಶಾಲೆಗಳನ್ನ ಮುಚ್ಚಿದೀವಿ, ಮಕ್ಕಳಿಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ವಿ ಒಂಬತ್ತು ಶಾಲೆಯನ್ನ.
ಒಂದರಿಂದ ಐದು ಜನ ಮಕ್ಕಳಿರುವಂತಹ ಶಾಲೆಗಳು ಇಪ್ಪತ್ತ ನಾಲ್ಕು ಶಾಲೆಗಳಿದೆ. ಬರೀ ಒಂದರಿಂದ ನಾಲ್ಕೇ ಮಕ್ಕಳು, ಆ ಒಂದರಿಂದ ನಾಲ್ಕು ಮಕ್ಕಳಿಗೆ ಒಂದು ಶಾಲೆ ಟೀಚರ್, ಒಬ್ಬ ಶಿಕ್ಷಕರು ಕೆಲಸ ಮಾಡ್ತಾರೋ ಶಾಲೆಗಳು ಇಪ್ಪತ್ನಾಲ್ಕು ಶಾಲೆ ಇದೆ. ಒಂದರಿಂದ ಐದು ಜನ ಮಕ್ಕಳಿಗೆ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ತರ ಇರುವಂತ ಮಕ್ಕಳ ಶಾಲೆಗಳು ಇಪ್ಪತ್ನಾಲ್ಕು ಶಾಲೆಗಳಿದೆ. ಐದರಿಂದ ಹತ್ತು ಮಕ್ಕಳಿರುವಂತಹ ಶಾಲೆಗಳು ಮೂವತ್ತ ನಾಲ್ಕಿದೆ. ಮೂವತ್ತ ನಾಲ್ಕು, ಐದರಿಂದ ಹತ್ತು ಮಕ್ಕಳಿರುವಂತಹ ಶಾಲೆಗಳು ಮೂವತ್ತ ನಾಲ್ಕಿದೆ. ನಾನು ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಿಂದ ಬಂದಿರೋಂಥವ್ರು. ಅದ್ರ ಜೊತೆಗೆ ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನ ನಾವೇನು ಪ್ರಾರಂಭ ಮಾಡ್ತಾ ಇಲ್ಲ. ಹೊಸದಾಗಿ ಎಲ್ಲಾದ್ರೂ ಒಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇದೆ, ಸರ್ಕಾರಿ ಶಾಲೆಯನ್ನು ಹೊಸದಾಗಿ ಪ್ರಾರಂಭ ಮಾಡಿ ಅಂತ ಕೇಳೋರೇ ನಮ್ಮಲ್ಲಿಲ್ಲ.
ಆ, ಕರ್ನಾಟಕ ಪಬ್ಲಿಕ್ ಶಾಲೆ ಮಾಸ್ತಿ ಇದು ಒಂದು ಉತ್ತಮ ಸರ್ಕಾರಿ ಸಂಸ್ಥೆಯಾಗಿದ್ದು, ಆ, ಎಲ್ಲ ರೀತಿಯಲ್ಲಿ ಕೂಡ ಸ- ಸೌಲಭ್ಯಗಳನ್ನು ಹೊಂದಿದೆ. ಅದೇ ರೀತಿ ನಮಗೆ ದಾನಿಗಳು ಹೊಸಾಟ್ ಸಂಸ್ಥೆಯವರು ನಮಗೆ ಬೇಕಾದಷ್ಟು ಸೌಲಭ್ಯಗಳನ್ನು ಈಗ ತಾನೇ ಕೊಟ್ಟಿರ್ತಾರೆ. ಅದರ ಅದು ಪ್ರಗತಿಯಲ್ಲಿದೆ. ಅದ್ರ ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಕ್ಕಳಿರುವಂತಹ ಶಾಲೆ, ಸಾವಿರದ ಐನೂರ ತೊಂಬತ್ತು ಮಕ್ಕಳು ಪ್ರಸ್ತುತ ಈ ಶೈಕ್ಷಣಿಕ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಹಾಗೆ ಎಲ್ಲ ವಿಭಾಗದಲ್ಲೂ, ಅದು ಪ್ರಾಥಮಿಕ ವಿಭಾಗ, ಪೂರ್ವ ಪ್ರಾಥಮಿಕ, ಹೈಸ್ಕೂಲು ಮತ್ತು ಕಾಲೇಜು ಎಲ್ಲ ಕ ವಿಭಾಗದಲ್ಲೂ ಕೂಡ ಶಿಕ್ಷಕರು ಇದ್ದಾರೆ. ಶಿಕ್ಷಕರು ಇಲ್ಲದಲ್ಲಿ ನಾವು ಆ, ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಂಡು ಯಾವುದೇ ರೀತಿಯ ಮಕ್ಕಳಿಗೆ ಕೊರತೆ ಆಗದ ಹಾಗೆ ನೋಡ್ಕೊಂಡಿರ್ತೀವಿ.
ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಇಂದು ಹದಿನಾಲ್ಕು ಫೆಬ್ರವರಿಯಂದು ವಾರ್ಷಿಕ ಒಂದು ಉತ್ಸವ ನಡೆಯಿತು. ಮಕ್ಕಳು ಒಳ್ಳೆ ಮನೋರಂಜನೆ ಕಾರ್ಯಕ್ರಮಗಳು ನಡೆಯಿತು. ಮುಂದೆ ಮಕ್ಕಳು ವರ್ಷ ಎಲ್ಲ ಓದಿರ್ತಾರೆ, ಒಂದು ದಿವಸ ಅವರು ಸಹ ಒಂದು ಹಬ್ಬದ ವಾತಾವರಣವಾಗಿ ಒಂದು ಹಬ್ಬದ ಥರ ಆಚರಣೆ ಮಾಡಿದ್ದಾರೆ. ಮ- ಮಕ್ಕಳು ಮುಂದೆ ಈ ವರ್ಷ ಒಳ್ಳೆ ಒಂದು ಶಾಲೆಗೆ ಒಂದು ಒಳ್ಳೆ ಇದು ತಗೊಂಬರ್ಲಿ, ಫಲಿತಾಂಶ ತಗೊಂಬರ್ಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಆ ದೇವರಲ್ಲಿ ಕೋರ್ಕೊಳ್ತೀನಿ. ಇಂದು ಕರ್ನಾಟಕ ಪಬ್ಲಿಕ್ ಶಾಲೆ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರ್ತ ಹೊಂದಿರುತ್ತದೆ. ಈ ಒಂದು ಶಾಲೆ ಅಭಿವೃದ್ಧಿ ಒಳ್ಳೆ ಒಂದು ಕಟ್ಟಡಗಳು ಬಂದಿದೆ. ಓಸಾಟ್ ಸಂಸ್ಥೆಯಿಂದ, ಮಾನ್ಯ ಶಾಸಕರ ಸಹಾಯಕದಿಂದ, ಮಾನ್ಯ ಕೆ ವೈ ನಂಜೇಗೌಡರು ಸಹ ನೋಡಿ ಈ ಕಾರ್ಯಕ್ರಮಗಳು ಸಹ ಇದು ಆ, ರಸ್ತೆ, ಮಕ್ಕಳಿಗೆ ಪಾತ್ರೆಗಳು ಸಹ ಒಂದು ಹದಿಮೂರು ಲಕ್ಷದಲ್ಲಿ ಹಾಕಿಕೊಟ್ಟಿದ್ದಾರೆ. ಹಾಗೆ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಹ ಅವ್ರದ್ದು ಸಹಕಾರ ಇದೆ. ಇದೇ ಸಹಕಾರದಲ್ಲಿ ಒಳ್ಳೆ ಕಟ್ಟಡಗಳು, ಒಳ್ಳೆ ಒಂದು ಗುಣಮಟ್ಟದ ಕಟ್ಟಡಗಳು ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳು ನಡೀತಾ ಇದೆ. ಅದೇ ಒಂದು ಇದರಿಂದ ಇವತ್ತು ವಾರ್ಷಿಕ ಒಂದು ಉತ್ಸವ ಥರ ಒಂದು ಹಬ್ಬದ ವಾತಾವರಣ ಇತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಮಾಸ್ತಿಯಲ್ಲಿ. ಮಕ್ಕಳು ಬಹಳ ಸಂತೋಷವಾಗಿದ್ದಾರೆ. ಮುಂದಿನ ದಿವಸ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳು ಒಳ್ಳೆ ಒಂದು ಜಿಲ್ಲೆಯಲ್ಲೇ ಪಪ್ ಒಳ್ಳೆ ಪ್ರಥಮವಾಗಿ ಫಲಿತಾಂಶ ತಗೊಂಬಳ್ಳಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾನು ಕೋರ್ಕೊಳ್ತೀನಿ.